Kaldemitayi ಅಂದರೆ ಯಾರಿಗಿಷ್ಟ ಆಗಲ್ಲ? ನನಗಂತೂ ತುಂಬ ಇಷ್ಟ. ನಿಮಗೆ? ನಮಸ್ತೆ, welcome to ShimogaKitchen. ಮೊದಲಿಗೆ 1.5 ಕಪ್ ಆಗೋಷ್ಟು ಶೇಂಗಾ ಬೀಜನ ಒಂದು ಪ್ಯಾನಲ್ಲಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ಅದನ್ನು ಹುರಿದು ಅದನ್ನು ಹೀಗೆ ಒತ್ತಿದ್ರೆ ಸಿಪ್ಪೆ ಬಿಟ್ಕೊಂಬರ್ಬೇಕು, ಅಲ್ಲಿ ತನಕ ಹುರಿಬೇಕು. ತುಂಬ ಹುರಿದು ಅದು ಸೀದೋಗಿರೋ ವಾಸನೆ ಎಲ್ಲ ಮಾಡ್ಕೊಳ್ಬೇಡಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದು ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಅದು ಹೀಗೆ ಬೆಚ್ಚಗಾಗಿ ಅದು ತಾನು ತಾನೇ ಸಿಪ್ಪೆ ಎಲ್ಲ ಓಪನ್ ಆಗುತ್ತೆ. ಆಮೇಲೆ ಕೈಯಲ್ಲಿ ಒಂದ್ಸರಿ ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಹೀಗೆ ಬಿಚ್ಕೊಳ್ಳುತ್ತೆ. ಅಲ್ಲಿವರೆಗೂ ಅದನ್ನು ಹುರಿಬೇಕು. ನೋಡಿ, ಈ ಥರ ಕೈಯಲ್ಲಿ ಅದನ್ನೆಲ್ಲದನ್ನು ಹೀಗೆ ಹಿಚ್ಕಿ ಅದನ್ನು ಅಷ್ಟನ್ನು ತೆಗಿಬೇಕು. ನಿಮಗೆ ಕೈಯಲ್ಲಿ ಆಗಲ್ಲ ಬಿಸಿ ಅನಿಸ್ತು ಅಂದರೆ ಒಂದು ಬಟ್ಟೆ ಒಳಗೆ ಕೂಡ ಮಾಡ್ಕೊಳ್ಬೋದು. ಈ ಥರ ಎಲ್ಲ ಶೇಂಗಾ ಬೀಜದ ಸಿಪ್ಪೆನೂ ತೆಗೆದು ನಾವು ಅಕ್ಕಿ ಕೀರೋ ಮೊರ ಇರುತ್ತಲ್ವ, ಅದರಲ್ಲಿ ಹಾಕಿ ಮೊರದಲ್ಲಿ ಇದು ಮಾಡಿದ್ರೆ ಆ ಸಿಪ್ಪೆ ಎಲ್ಲ ಸೈಡಿಗೆ ಹೋಗುತ್ತೆ. ಅದಾಗಲ್ಲ ಅಂದರೆ ನೋಡಿ, ಇದು ತುಂಬ ಈಸಿಯೆಸ್ಟ್ ಮೆಥಡು, ಇದು ನಾನು ಕಂಡ್ಕೊಂಡಿರೋದು ಈಸಿ ಆಗುತ್ತೆ. ನಾವು ಬೋಂಡ ಕರಿತೀವಲ್ವ, ಜಾಲರಿ ಸೌಟು ಥರ ಇರೋದು, ತಂತಿ ತಂತಿ ಸೌಟು, ಅದರಲ್ಲಿ ಹಾಕಿ ಅಲ್ಗಾಡಿಸ್ಬಿಟ್ರು ಸಾಕಾಗುತ್ತೆ. ಸಿಪ್ಪೆನೂ ಶೇಂಗಾ ಬೀಜನೂ ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ. ನೋಡಿ, ಈ ಥರ ಮಾಡಿಕೊಂಡು ಅದನ್ನು ಈಗ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಳ್ಬೇಕು. ಪೌಡ್ರ್ ಮಾಡೋದು ಕೂಡ ಪಲ್ಸ್ ಮೋಡಲ್ ಮಾಡಬೇಕು. ತುಂಬ ನೈಸಾಗಿ ಮಾಡೋದು ಬೇಡ, ಸ್ವಲ್ಪ ತರಿ ತರಿ ಇರಲಿ. ಒಂದೆರಡು ಸರಿ ಪಲ್ಸ್ ಮೋಡಲ್ಲಿ ಪ್ರೆಸ್ ಮಾಡಿದ್ರೆ ಈ ಥರ ತರಿ ತರಿಯಾಗಿ ಅದು ಬರುತ್ತೆ. ನೋಡಿ, ತೋರಿಸ್ತೀನಿ ಈಗ. ಈ ಥರ ಆದರೆ ಸಾಕಾಗತ್ತೆ. ಈಗ ಶೇಂಗಾ ಪೌಡ್ರ್ ಆಯಿತು. ಅದಕ್ಕೀಗ ಬೆಲ್ಲದ ಒಂದು ಪಾಕ ಮಾಡ್ಕೊಳ್ಬೇಕಲ್ವ, ಅದಕ್ಕೆ ನಾವು ಯಾವ ಕಪ್ಪಲ್ಲಿ 1.5 ಕಪ್ಪು ಶೇಂಗಾ ತೊಗೊಂಡಿದ್ದೀವಲ್ವ, ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡು ಒಂದು ಕಾಲು ಕಪ್ಪಿಗಿಂತ ಕಮ್ಮಿ, ಒಂಚೂರು ಇನ್ನೊಂದು ಚೂರು ಕಮ್ಮಿ ನೀರು ಹಾಕಿದ್ರು ನಡೆಯುತ್ತೆ, ಇಲ್ಲ ಒಂದು ಕಾಲು ಕಪ್ ಹಾಕಿದ್ರೂ ಸಾಕಾಗುತ್ತೆ. ಅದನ್ನು ಹಾಕಿ ಅದರಲ್ಲಿ ಬೆಲ್ಲನ ಕರಗಿಸ್ಕೊಂಡು ಒಂದು ಪಾತ್ರೆ ಒಳಗೆ ಅದನ್ನು ಸೋಸ್ಕೊಂಬಿಡೋಣ. ಅಕಸ್ಮಾತ್ ಬೆಲ್ಲದಲ್ಲಿ ಏನಾದ್ರು ಕಸ ಇದ್ದರೆ ಹೊಟ್ಟೋಗುತ್ತೆ. ಈಗ ಸೋಸಿರೋ ಪಾಕನ ಮತ್ತೆ ಅದೇ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಬಿಸಿಗಿಡಬೇಕು. ಬಿಸಿಗಿಟ್ಬಿಟ್ಟು ಅದು ಗಟ್ಟಿ ಆಗ್ತಾ ಬರಬೇಕು, ಮಗ್ಸ್ತಾ ಬನ್ನಿ. ಅದು ಕರಗಿ ಇನ್ನೊಂದು ಸ್ವಲ್ಪ ದಪ್ಪ ಆಯಿತು ಪಾಕ ಅನ್ಬೇಕಾದ್ರೆ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಹಾಕ್ಬಿಟ್ಟು ಕೈಯಾಡಿಸ್ತಾ ಬರೋಣ. ಅದು ಇನ್ನೂ ಗಟ್ಟಿಯಾಗಬೇಕು. ಗಟ್ಟಿಯಾಗಿ ಯಾವ ಹಂತಕ್ಕೆ ಬರಬೇಕು ಅಂದರೆ, ನಾವು ಒಂದು ಬಟ್ಲಲ್ಲಿ ನೀರು ತೊಗೊಂಡು ಆ ಪಾಕ ಹಾಕಿದ್ರೆ ಅದು ನಾವು ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಉಂಡೆ ಕಟ್ಟಬೇಕು. ಆ ಥರ ನೋಡಿ, ಆ ಉಂಡೆ ಬರಬೇಕು. ಉಂಡೆ ಬಂದು ಆ ಉಂಡೆನ ನಾವು ಒಂದು ಪಾತ್ರೆಗೆ ಹಾಕಿದ್ರೆ ಟಣ್ಣಂತ ಸೌಂಡ್ ಬರಬೇಕದು. ನಾವೆಲ್ಲರೂ ಹಾಕಿದ್ರೆ ಮೇಲಿಂದ ಟಣ್ಣಂತ ಸೌಂಡ್ ಬರಬೇಕು. ಅಲ್ಲಿ ತನಕ ಗಟ್ಟಿಯಾಗೋ ತನಕ ಅದನ್ನು ಕಾಯಿಸ್ಬಿಟ್ಟು ಅದು ಗಟ್ಟಿ ಆದ್ರ ಮೇಲೆ ಅದಕ್ಕೆ ನಾವು ಪುಡಿ ಮಾಡಿಟ್ಕೊಂಡಿರೋ ಶೇಂಗಾ ಬೀಜನ ಹಾಕಿ ಕೈಯಾಡಬೇಕು. ಕೈಯಾಡಿ ಅದು ಒಂದು ಹೋಲಾಗಿ ಒಂದು ಮುದ್ದೆ ಥರ ಆಗಬೇಕು. ಅಲ್ಲಿ ತನಕ ಅದನ್ನು ನೋಡಿ, ಈ ಥರ ಒಂದು ಮುದ್ದೆ ಪೂರ್ತಿ ಆ ಥರ ಆಗಬೇಕು. ಸಪ್ರೇಟ್ ಸಪ್ರೇಟ್ ಆಗಬಾರ್ದು. ಈ ಥರನೇ ಬೆಲ್ಲ ಮತ್ತು ಶೇಂಗಾ ಬೀಜದ ಪೌಡ್ರ್ ಎರಡೂ ಎರಡು ಹೊಂದ್ಕೊಂಡು ಒಂದು ಮುದ್ದೆ ಆಗಬೇಕು. ಅಲ್ಲಿ ತನಕ ಅದನ್ನು ಒಲೆ ಮೇಲೆ ಮಗ್ಚಿ, ಹಾಗಾದ ತಕ್ಷಣ ಅದನ್ನು ಒಂದು ಪ್ಲೇಟ್ ಅಥವಾ ಒಂದು ಟ್ರೇ ಒಳಗೆ ತುಪ್ಪ ಸವರ್ಕೊಂಡು ಅದಕ್ಕೆ ಅದನ್ನು ಬಗ್ಗಿಸ್ಕೋಬೇಕು. ಅದನ್ನು ಬಗ್ಗಿಸ್ಕೊಂಡು ಜೊತೆಗೆ ನಾವು ಚಪಾತಿ ಲಟ್ಟಿಸ್ತೀವಲ್ಲ ಲಟ್ಟಣಿಗೆ, ಅದಕ್ಕೂ ತುಪ್ಪ ಸವರ್ಕೊಂಡು ಈ ಮಿಕ್ಸ್ಚರ್ನ ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಅದನ್ನ ಲಟ್ಟಿಸ್ಕೊಳ್ಬೇಕು. ತುಂಬ ತೆಳ್ಳಗೂ ಮಾಡ್ಕೋಬೇಡಿ, ತುಂಬ ದಪ್ಪನೂ ಮಾಡ್ಕೋಬೇಡಿ, ಮೀಡಿಯಮ್ ಆಗಿರಲಿ. ಆ ಥರ ಲಟ್ಟಿಸ್ಕೊಂಡು ಅದನ್ನು ಒಂದು ಶೇಪಿಗೆ ಕೊಟ್ಕೊಳ್ಳೋಣ. ಒಂದು ಸ್ಕ್ವೇರ್ ಶೇಪಲ್ಲಿ ಕೊಟ್ಕೊಂಡು ಅದು ಅಂದಾಜು ಮಾಡಿಕೊಂಡು ಸೈಡಲ್ಲಿರೋ ಎಡ್ಜಸ್ನೆಲ್ಲ ಕಟ್ ಮಾಡಿ ತೆಗೆದ್ಬಿಡೋಣ. ಬಿಸಿ ಇರ್ಬೇಕಾದ್ರೆ ಒಂಚೂರು ಮಾರ್ಕ್ ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ಕಟ್ ಮಾಡೋಕ್ಕೆ ಸುಲಭ ಆಗುತ್ತೆ. ನಾನು ಬಿಸಿ ಇರ್ಬೇಕಾದ್ರೆ ಮೇಲಿಂದ ಒಂಚೂರು ಮಾರ್ಕ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದನ್ನು ಫಸ್ಟು ಸೈಡಲ್ಲಿರೋ ಶೇಪ್ ಸರಿ ಮಾಡೋಕ್ಕೆ ಸೈಡಲ್ಲಿರೋ ಅಂಥದ್ದನ್ನೆಲ್ಲ ನೀಟಾಗಿ ಫಸ್ಟು ಕಟ್ ಮಾಡ್ಕೊಂಬಿಡೋಣ. ಆಮೇಲೆ ಈ ಮಧ್ಯದಲ್ಲಿರೋದನ್ನು ನೀಟಾಗಿ ಕರೆಕ್ಟ್ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಮೊದಲಿಗೆ ಈಗ ಮಾರ್ಕ್ ಮಾಡಿ ಇಡ್ತೀನಿ. ಸ್ವಲ್ಪ ಹೊತ್ತು ತಣ್ಣಗಾಗಲಿ ಮಾರ್ಕ್ ಮಾಡಿ ಇಟ್ಮೇಲೆ ಆಮೇಲೆ ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಗೆ ಇನ್ನೂ ಒಂಚೂರು ಮೋಟಿವೇಶನ್ ಸಿಕ್ಕಾಗತ್ತೆ, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ. ಹಾಗೆ ಇನ್ನೂ ಯಾವ್ಯಾವ ಥರ ರೆಸಿಪೀಸ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ, ಅದನ್ನು ಎಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈ ಕಡಲೆ ಮಿಠಾಯಿ ಕೂಡ ತುಂಬ ಚೆನ್ನಾಗಾಗತ್ತೆ, ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಬಹುಶಃ ಯಾವ ಸ್ವೀಟನ್ನು ಬೇಡ ಅನ್ನೋರು ಕೂಡ ಕಡಲೆ ಮಿಠಾಯಿ ಅಥವಾ shengachikki ಅಂತಂದರೆ ಬೇಡ ಅಂತ ಅನ್ನಲ್ಲ ಅನ್ಕೋತೀನಿ. ಡಯಟ್ ಕಾನ್ಷಿಯಸ್ ಇರೋರು, ಹೆಲ್ದಿ ಫುಡ್ ಮಾತ್ರ ತಿಂತೀನಿ ಅನ್ನೋರು ಕೂಡ ಇದನ್ನು ತಿಂತಾರೆ. ಅಷ್ಟು ಹೆಲ್ದಿಯಾಗಿರೋ ಸ್ವೀಟ್ ಇದು. ನೋಡಿ, ಈಗ ತಣ್ಣಗಾದ್ರ ಮೇಲೆ ಅದನ್ನು ಒಂದು ಸ್ವಲ್ಪ ಒತ್ತಿ ಒತ್ತಿ ಕಟ್ ಮಾಡ್ಕೊಳ್ಬೇಕು. ಪೀಸಸ್ ತಾನಾಗೆ ನೀಟಾಗಿ ಎದ್ದು ಬರುತ್ತೆ. ಹದ ಮಾತ್ರ ಕರೆಕ್ಟಾಗಿರಬೇಕು. ನಾನು ತೋರಿಸಿರೋ ಹದದ ಥರನೇ ಪೂರ್ತಿ ಹದ ಇದ್ದರೆ ನೀಟಾಗಿ ಬರುತ್ತೆ. ನೋಡಿ, ಈ ಥರ ತಾನೇ ನಿಧಾನಕ್ಕೆ ನೀಟಾಗಿ ತೆಗೆದ್ರೆ ಹೀಗೆ ಎದ್ದು ಬರುತ್ತೆ, ಟಕ್ ಅಂತ ಕಟ್ಟಾಗತ್ತೆ, ಚೆನ್ನಾಗಾಗತ್ತೆ. ಕರೆಕ್ಟಾಗಿ ನೀವು ಅಂಗಡೀಲಿ ತಗೊಳ್ಳೋ ಥರನೇ ಇರುತ್ತೆ. ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇಷ್ಟ ಆಯಿತು ಅನ್ಕೋತೀನಿ. Thank you so much.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.